Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ. ಗುರುವಾರ ಹಿಂದಿನ ದಿವಸ ಅಂದರೆ ನನಗೆ ತುಂಬಾ ಕೆಲಸ ಇರುತ್ತೆ. ಯಾಕಂದರೆ ಶುಕ್ರವಾರ ದಿವಸ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕಾಗಿರೋದ್ರಿಂದ ನನಗೆ ಹಿಂದಿನ ದಿವಸ ತುಂಬಾ ಕೆಲಸಗಳು ಮಾಡ್ಕೋಬೇಕಾಗತ್ತೆ. ನೀವು ಕೂಡ ಬೆಳಗ್ಗೆ ನನಗೆ ಅಷ್ಟು ಬೇಗನೆ ಪೂಜೆ ಮಾಡೋದಕ್ಕಾಗಲ್ಲ, ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋತೀರಾ ತಿಳಿಸಿ ನಮಗೆ ಅಂತ ಕೇಳಿದ್ರಿ. ಹಾಗಾಗಿ ಇವತ್ತಿನ ಈ ವ್ಲಾಗಲ್ಲಿ ನಾನು ಬ್ರಾಹ್ಮಿ ಮುಹೂರ್ತ ಪೂಜೆಯನ್ನು ಮಾಡುವಾಗ ಹಿಂದಿನ ದಿವಸ ಯಾವ ರೀತಿ ತಯಾರಿ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ಸಾಯಿಬಾಬಾ ದೇವಸ್ಥಾನ ಹಾಗೆ ರಾಘವೇಂದ್ರ ಸ್ವಾಮಿ ಮಠ ನಮ್ಮ ಮನೆ ಹತ್ತಿರದಲ್ಲೇ ಇರೋದ್ರಿಂದ ಅಲ್ಲಿಗೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಜೊತೆಗೆ ನಾಳೆ ಪೂಜೆಗೆ ಬೇಕಾಗಿರುವಂಥ ಕೆಲವೊಂದು ಹೂಗಳು, ವೀಳ್ಯದೆಲೆ, ಹಣ್ಣುಗಳನ್ನೆಲ್ಲ ತೊಗೊಂಡು ಬರ್ತೀವಿ. ಈ ಸಲ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಒಬ್ಬರು ತಾತ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಲಕ್ಷ್ಮಿಗೆ ಪೂಜೆಗೆ ಬಳಸುವಂಥ ಎಲ್ಲ ವಸ್ತುಗಳನ್ನು ಮಾರ್ತಾಯಿದ್ರು. ಹಾಗಾಗಿ ಅವ್ರದ್ದು ಸಪ್ರೇಟ್ ವ್ಲಾಗನ್ನು ಮಾಡಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿರಲಿಲ್ಲ ಅಂದರೆ ದಯವಿಟ್ಟು ನೋಡಿ. ಅದರಲ್ಲಿ ಅವರ ನಂಬರೆಲ್ಲ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಬೇಕಂದರೆ ಅವರು ನಿಮಗೆ ಕಳಿಸ್ಕೊಡ್ತಾರೆ. ಮನೆಗೆ ದೃಷ್ಟಿ ಆಗಬಾರ್ದು, ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅಥವಾ ಯಾವುದೇ ಕೆಟ್ಟ ಶಕ್ತಿ ಮನೆಯೊಳಗೆ ಪ್ರವೇಶ ಮಾಡಬಾರ್ದು, ಲಕ್ಷ್ಮಿ ಆಕರ್ಷಿಸುವಂಥ ವಸ್ತುಗಳು ಎಲ್ಲವೂ ಇವ್ರ ಹತ್ರ ಇದೆ. ಎಡ್ಮುರಿ, ಬಲ್ಮುರಿ, ಹಾಗೆ ಜೋಡಿಕೊಂಡು ಮುಳ್ಳು, ಮತ್ತು ನಾವು ಧೂಪಕ್ಕೆ ಹಾಕುವಂಥ ಬಿಳಿ ಸಾಸಿವೆ, ಇದೆಲ್ಲವೂ ಕೂಡ ಸಿಗುತ್ತೆ ಇವ್ರ ಹತ್ರ. ಹಾಗೆ ಅಮಾವಾಸ್ಯೆ ಹತ್ತಿರ ಬರ್ತಾ ಇತ್ತು. ಅಮಾವಾಸ್ಯೆ ದಿನ ಕಟ್ಟುವಂಥ ಒಂದು ವಿಶೇಷ ವಸ್ತು ಕೂಡ ನಮಗೆ ಅವ್ರ ಹತ್ರ ಸಿಕ್ತು. ಅದನ್ನು ನಾವು ತೊಗೊಂಡು ಬಂದ್ವಿ. ಯಾವುದನ್ನು ತೊಗೊಂಡು ಬಂದ್ನಲ್ಲ ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಯಾಕಂದರೆ ನನ್ನ ಇನ್ನೊಂದು ಚಾನಲಲ್ಲಿ ಅದನ್ನು ಯಾವ ರೀತಿ ಪೂಜೆ ಮಾಡಿ ಎಲ್ಲಿ ಕಟ್ಟಬೇಕು ಅನ್ನೋದನ್ನು ಸಪ್ರೇಟು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಈ ಅಮಾವಾಸ್ಯೆ ಟೈಮಲ್ಲಿ ಪೂಜೆ ಮಾಡಿಬಿಟ್ಟು ಕಟ್ಟಿ ತೋರಿಸ್ತೀನಿ. ದೇವಸ್ಥಾನಕ್ಕೆ ಹೋಗುವಾಗ ಏನೂ ತೊಗೊಂಡೋಗಲ್ಲ, ಯಾಕಂದರೆ ಅದನ್ನೆಲ್ಲ ಇಟ್ಕೊಂಡು ದೇವ್ರ ದರ್ಶನ ಮಾಡೋದು ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ವಾಪಸ್ ಬರುವಾಗ ಮನೆಗೆ ಏನು ತರಕಾರಿ ಬೇಕೋ, ಹಾಗೆ ನಾಳೆ ಪೂಜೆಗೆ ಏನೇನು ಅವಶ್ಯಕತೆ ಇದೆಯೋ ಹೂವು, ಹಾಗೆ ವೀಳ್ಯದೆಲೆ ಎಲ್ಲದನ್ನು ಕೂಡ ತೊಗೊಂಡು ಹೋಗ್ತೀವಿ.
ಇತ್ತೀಚೆಗಂತೂ ಈ ದೇವಸ್ಥಾನದಲ್ಲಿ ತುಂಬ ಅಂದರೆ ತುಂಬಾ ಜನಗಳಿರ್ತಾರೆ. ಅದರಲ್ಲೂ ಗುರುವಾರ ಭಾನುವಾರದತ್ತು ಬೆಂಗಳೂರಲ್ಲಿರುವಂಥ ಒಂದು ಮಿನಿ ಮಂತ್ರಾಲಯ ಅಂತ ಹೇಳ್ಬೋದು. ತರಕಾರಿಗಳೆಲ್ಲವೂ ಕೂಡ ಫ್ರೆಶ್ ಆಗಿ ಸಿಗುತ್ತೆ. ಯಾಕಂದರೆ ಇಲ್ಲೇ ಅಕ್ಕಪಕ್ಕದಲ್ಲಿ ಊರುಗಳಲ್ಲಿ ಬೆಳೆಯುವಂಥ ರೈತರು ಅವರು ಬೆಳೆದಿರುವಂಥ ತರಕಾರಿಯನ್ನು ತೊಗೊಂಡು ಬಂದು ಇಲ್ಲಿ ಮಾರೋದ್ರಿಂದ ನಮಗೆ ಎಲ್ಲದೂ ಫ್ರೆಶ್ ಆಗಿ ಸಿಗುತ್ತೆ. ಇನ್ನು ಎಲ್ಲ ತರಕಾರಿ ಹೂವು ಎಲ್ಲ ತೊಗೊಂಡು ಮನೆಗೆ ಬಂದಿದ್ದಾಯಿತು. ಇವಾಗ ನಾನು ಟೆರೆಸ್ ಮೇಲಿಂದ ಹೂಗಳನ್ನೆಲ್ಲ ಬಿಡಿಸಿ ಇಟ್ಟಿದ್ದೆ ಆಲ್ರೆಡಿ ಫ್ರಿಡ್ಜಲ್ಲಿ, ಅದನ್ನೆಲ್ಲದನ್ನು ಕಟ್ಕೋತಾ ಇದ್ದೀನಿ. ನಮ್ಮ ಟೆರೆಸಲ್ಲಿ ಸಿಕ್ಕಿರುವಂಥ ಹೂಗಳು ಜೊತೆಗೆ ತೊಗೊಂಡು ಬಂದಿರುವಂಥ ಹೂವನ್ನು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಇನ್ನು ಸೊಪ್ಪು ತರಕಾರಿನೆಲ್ಲ ಬಿಡಿಸಿ ಎತ್ತಿಟ್ಕೋಬೇಕು. ಇನ್ನು ಗುರುವಾರದ ದಿವಸ ಸಂಜೆ ಸಾಕಷ್ಟು ಕೆಲಸ ಇರೋದ್ರಿಂದ ಅಡುಗೆ ಕೆಲಸನೆಲ್ಲ ನಾನು ಮಧ್ಯಾಹ್ನನೇ ಮುಗಿಸ್ಕೊಂಡಿರ್ತೀನಿ. ರಾತ್ರಿಗೆ ಏನು ಊಟಕ್ಕೆ ಬೇಕೋ ಅದನ್ನು ಸಾಂಬಾರೆಲ್ಲ ಮಾಡಿಟ್ಕೊಂಡಿರ್ತೀನಿ. ಮುದ್ದೆ ಅಥವಾ ಅನ್ನ ಮಾಡ್ಕೊಳ್ಳೋದಾದರೆ ನಾನು ಬೇರೆ ಕೆಲಸಗಳನ್ನು ಮಾಡ್ಕೋತಾನೆ ಆ ಕೆಲಸನೂ ಕೂಡ ಮಾಡ್ಕೊತೀನಿ. ಇವಾಗ ಊಟ ಎಲ್ಲ ಆಯಿತು ನಮ್ಮದು. ಇನ್ನು ಆ್ಯಕ್ಚುಲ್ ಕೆಲಸ ಇವಾಗ ಶುರುವಾಗತ್ತೆ. ನಮ್ಮದು ಅಡುಗೆ ಊಟ ಎಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು 9, 9:30 ಆಗತ್ತೆ. ಅನಂತರ ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಶುರು ಮಾಡ್ಕೋತೀನಿ. ಅಡುಗೆ ಏನಾದರೂ ಸ್ವಲ್ಪ ಮಿಕ್ಕಿದರೆ ಅದನ್ನೆಲ್ಲ ಚಿಕ್ಕ ಚಿಕ್ಕ ಪಾತ್ರೆಗಳಿಗೆ ತೆಗೆದಿಟ್ಟು ಎಲ್ಲ ಪಾತ್ರೆಗಳನ್ನು ಹಾಗೆ ಸ್ಟವ್ ಮೇಲೆ ನಾವು ಸ್ಟ್ಯಾಂಡ್ ಇಡ್ತೀವಲ್ಲ ಅದನ್ನೆಲ್ಲ ತೆಗೆದು ತೊಳೆಯೋದಕ್ಕೆ ಹಾಕೋತೀನಿ. ಎಲ್ಲ ಎಂಜಲು ಪಾತ್ರೆಗಳನ್ನು ತೊಳೆದಿದ ನಂತರ ಹಾಗೆಯೇ ಸಿಂಕನ್ನು ಕೂಡ ಉಜ್ಜಿಕೊಂಡು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸಿಂಕನ್ನು ಕ್ಲೀನ್ ಮಾಡೋದಕ್ಕೆ ನಾನು ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ನಾರನ್ನು ಬಳಸ್ತೀನಿ. ಸೊ ಏನಾದರೂ ಅದು ಪಾಚಿ ಏನಾದರೂ ಕಟ್ಟಿದ್ರೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಜೊತೆಗೆ ಸಿಂಕ್ ಅಕ್ಕಪಕ್ಕದಲ್ಲಿ ಇರುವಂಥ ಗೋಡೆನೂ ಕೂಡ ಅದೇ ಸ್ಕ್ರಬ್ಬಲ್ಲಿ ಒಂದು ಸಲ ಉಜ್ಕೊಂಡ್ಬಿಡ್ತೀನಿ. ಯಾಕಂದರೆ ನಾವು ಪಾತ್ರೆಯನ್ನು ತೊಳಿತಾ ಇರುವಾಗ ನೀರೆಲ್ಲ ಸಿಡ್ದು ಅದೆಲ್ಲ ಗಲೀಜಾಗಿರುತ್ತೆ, ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ಬಟ್ ತುಂಬಾ ಗಲೀಜಾಗಿರುತ್ತೆ. ಹಾಗೆ ಆ ಸ್ಟೀಲ್ ಟ್ಯಾಪ್ಗಳು ಕೂಡ ನಾವು ಸೋಪಿನ ಕೈಯಲ್ಲಿ ಹಾಗೆ ಮುಟ್ಟಿ ಮುಟ್ಟಿ ಅದರ ಮೇಲೆಲ್ಲ ವೈಟ್ ವೈಟ್ಗೆ ಪ್ಯಾಚ್ಗಳಾಗಿರುತ್ತೆ. ಅದರಿಂದ ಸಿಂಕನ್ನು ಕ್ಲೀನ್ ಮಾಡುವಾಗ ಪ್ರತಿ ಸಲನೂ ಅದೇ ಸ್ಕ್ರಬ್ಬಲ್ಲಿ ನಾನು ಆ ಟ್ಯಾಪನ್ನು ಕೂಡ ಉಜ್ಕೊಂಡು ಅನಂತರ ನೀರಿನಿಂದ ತೊಳ್ಕೊಳ್ತೀನಿ. ಈ ರೀತಿ ಫ್ಲೆಕ್ಸಿಬಲ್ ಶವರ್ ಇರೋದ್ರಿಂದ ಆ ಸಿಂಕಲ್ಲಿ ಹೊಸದಾಗಿ ಅಟ್ಯಾಚ್ ಮಾಡ್ಕೊಂಡಿದ್ದಿದ್ದು ತುಂಬ ನೀಟಾಗಿ 360 ಆ್ಯಂಗಲಲ್ಲಿ ನಾವು ರೊಟೇಟ್ ಮಾಡಿಕೊಂಡು ಎಲ್ಲ ಕಡೆಯೂ ಕ್ಲೀನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಯೂಸ್ಫುಲ್ ಆಯ್ತು ಇದರಿಂದ. ಇವಾಗ ಪಾತ್ರೆ ಕೆಲಸ ಹಾಗೆ ಸಿಂಕನ್ನು ಕ್ಲೀನ್ ಮಾಡಿದ ಕೆಲಸ ಆಯಿತು ನೋಡಿ, ನೀಟಾಗಿ ಕಾಣಿಸ್ತಾ ಇದೆ. ಇವಾಗ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ಳೋ ಅಂಥ ಕೆಲಸ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಮೊದಲಿಗೆ ಒಂದು ಸ್ವಲ್ಪ ಸ್ಪ್ರೇ ಬಾಟಲಲ್ಲಿ ನಾನು ಲಿಕ್ವಿಡನ್ನು ತಯಾರು ಮಾಡ್ಕೊಂಡಿರ್ತೀನಲ್ಲ, ಆ ಲಿಕ್ವಿಡನ್ನೆಲ್ಲ ಸ್ಪ್ರೇ ಮಾಡ್ತೀನಿ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟು ಅನಂತರ ನಾವು ಪಾತ್ರೆ ಉಜ್ಜುತ್ತೀವಲ್ಲ ಅದೇ ಸ್ಕ್ರಬ್ಬರಲ್ಲಿ ನೀಟಾಗಿ ಈ ಗ್ಯಾಸ್ ಸ್ಟವ್ನು ಕೂಡ ಉಜ್ಕೊಳ್ತೀನಿ. ಗ್ಯಾಸ್ ಸ್ಟವ್ ಬರ್ನರ್ಸ್ ಹತ್ರ ತುಂಬಾ ಗಲೀಜಾಗಿದ್ದರೆ ಅದನ್ನು ಕ್ಲೀನ್ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಬ್ರಷ್ಗಳನ್ನ ಇಟ್ಕೊಂಡಿದ್ದೀನಿ, ತಾಮ್ರದ್ದು ಹಾಗೆ ಸ್ಟೀಲ್ ಬ್ರಷ್ಗಳು. ಅದರಿಂದ ಉಜ್ಜಿ ಕ್ಲೀನ್ ಮಾಡ್ಕೊತೀನಿ. ಆದರೆ ಇವತ್ತೇನು ಅಷ್ಟಾಗಿ ಗಲೀಜಾಗದೇ ಇರೋ ಕಾರಣ ನಾರ್ಮಲ್ ಸ್ಕ್ರಬ್ಬಲ್ಲಿ ಉಜ್ಜಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಮಾತ್ರನೇ ಅಲ್ಲದೆ ಗ್ಯಾಸ್ ಸ್ಟವ್ ಕೆಳಗಡೆನೂ ಕೂಡ ತುಂಬಾ ಫುಡ್ ಪಾರ್ಟಿಕಲ್ಸ್ ಎಲ್ಲ ಬಿದ್ದಿರುತ್ತೆ. ಹಾಗಾಗಿ ಗ್ಯಾಸ್ ಸ್ಟವ್ ಕೆಳಗಡೆನೂ ಕೂಡ ನೀಟಾಗಿ ನಾವು ಸ್ಕ್ರಬ್ ಮಾಡ್ಕೋಬೇಕು. ಹಾಲು, ಟೀ, ಕಾಫಿ ಅಥವಾ ರೈಸನ್ನು ಇಟ್ಟಿದ್ದಾಗ, ಕುಕ್ಕರ್ ಉಕ್ಕಿದಾಗ ಅದೆಲ್ಲವೂ ಕೂಡ ಬಂದು ಕೆಳಗಡೆ ಕಲೆಕ್ಟ್ ಆಗಿರುತ್ತೆ. ಹಾಗಾಗಿ ಅವಾಗವಾಗ ನಾವು ಗ್ಯಾಸ್ ಸ್ಟವ್ ಮೇಲೆ ಹೇಗೆ ಕ್ಲೀನ್ ಮಾಡ್ಕೋತೀವೋ ಅದೇ ರೀತಿ ಗ್ಯಾಸ್ ಸ್ಟವ್ ಕೆಳಗಡೆನೂ ಕೂಡ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೋಪಿಂದ ಸ್ಕ್ರಬ್ಬಲ್ಲಿ ನೀಟಾಗಿ ಉಜ್ಕೊಂಡಿದ ನಂತರ ಒಂದು 5-10 ನಿಮಿಷ ಬಿಟ್ಟು ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ನೀಟಾಗಿ ಅದನ್ನು ಒರೆಸ್ಕೋತೀನಿ. ನೀವು ಕಿಚನ್ ವೈಪ್ಸಿಂದನೂ ಕ್ಲೀನ್ ಮಾಡ್ಕೋಬೋದು ಅಥವಾ ಮೈಕ್ರೋಫೈಬರ್ ಕ್ಲಾತ್ ಸಿಗುತ್ತೆ, ಅದರಲ್ಲೂ ಕೂಡ ನೀಟಾಗಿ ಎಲ್ಲದೂ ಹೀರ್ಕೊಳ್ಳುತ್ತೆ, ಅದರಿಂದನೂ ಕ್ಲೀನ್ ಮಾಡ್ಕೊಬೋದು. ಅಥವಾ ನೀವು ನಾರ್ಮಲಾಗಿ ಕಾಟನ್ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ರೆ ವೇಸ್ಟ್ ಆಗಿರುವಂಥ ಬಟ್ಟೆಗಳನ್ನು ಅದರಿಂದನೂ ಕೂಡ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ಮೈಕ್ರೋಫೈಬರ್ ಕ್ಲಾತಲ್ಲಿ ಒಂದೇ ಒಂದು ಸಲ ವೈಪ್ ಮಾಡ್ಕೊಂಡಿದ್ದು ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಮತ್ತೊಂದು ಸಲ ಅದನ್ನು ಜಾಲಿಸ್ಕೊಂಡು ಇನ್ನೊಂದು ಸಲ ಒರೆಸ್ಕೊಂಡ್ರೆ ಗ್ಯಾಸ್ ಸ್ಟವ್ ಹೊಸದೇನೋ ಅನ್ನೋ ರೀತಿ ಕಾಣಿಸುತ್ತೆ. ಗ್ಯಾಸ್ ಸ್ಟವ್ ಮೇಲ್ಭಾಗದಲ್ಲಿ ಹೇಗೆ ಒರೆಸ್ಕೊಂಡೋ ಅದೇ ರೀತಿ ಆ ಗ್ಯಾಸ್ ಸ್ಟವ್ ಮೇಲೆತ್ತಿ ಅದ್ರ ಕೆಳಗಡೆ ಇರುವಂಥ ಕೌಂಟರ್ ಟಾಪ್ನು ಕೂಡ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡ್ತಾ ಇರುವಾಗ ತುಂಬ ಸಲ ಎಲ್ಲ ಕುಕ್ಕರ್ ಕೂಗ್ದಾಗಿರ್ಬೋದು ಅಥವಾ ಒಗ್ಗರಣೆ ಹಾಕಿದಾಗ ಎಣ್ಣೆ ಜಿಡ್ಡು ಎಲ್ಲವೂ ಕೂಡ ಗೋಡೆ ಮೇಲೆ ಬಿದ್ದಿರುತ್ತೆ. ಆ ಟೈಲ್ಸ್ನು ಕೂಡ ಒಂದು ಸಲ ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಜೊತೆಗೆ ಚಿಮಣಿ ಇದೆಯಲ್ಲ, ಅಲ್ಲೂ ಕೂಡ ಸಾಕಷ್ಟು ಎಣ್ಣೆ ಜಿಡ್ಡಾಗಿರುತ್ತೆ, ಅದನ್ನು ಕೂಡ ವಾರಕ್ಕೊಂದ್ಸಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ಅವಾಗಿಂದ ಅವಾಗೇ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಡೀಪ್ ಕ್ಲೀನ್ ಮಾಡುವಂಥ ಅಗತ್ಯ ಇರಲ್ಲ. ತುಂಬ ಟೈಮ್ ಹಿಡಿಸುತ್ತೆ ನಮಗೆ ಡೀಪ್ ಕ್ಲೀನ್ ಮಾಡುವಾಗ. ಇದನ್ನೆಲ್ಲ ಉಜ್ಜಿ ತಿಕ್ಕಿ ತೊಳೆಯೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ಈ ರೀತಿ ಕ್ಲೀನಿಂಗ್ ರೊಟೀನನ್ನು ನೀವು ಫಾಲೋ ಮಾಡಿದ್ರೆ ಡೀಪ್ ಕ್ಲೀನ್ ಮಾಡುವಂಥ ಅಗತ್ಯ ಬರೋದಿಲ್ಲ. ಇವಾಗ ಅಡುಗೆ ಮನೆ ಪೂರ್ತಿಯಾಗಿ ಕ್ಲೀನಾಗಿದೆ. ಸಿಂಕನ್ನು ಕೂಡ ನಾನು ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ದೇವ್ರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ನೋಡಿ, ಸಿಟಿಲಿರೋರಿಗೆ ದೇವ್ರ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಅಂತ ಸಪ್ರೇಟ್ ಜಾಗ ಇರೋದಿಲ್ಲ. ನಾವು ಪಾತ್ರೆಗಳನ್ನು ಎಲ್ಲಿ ತೊಳಿತೀವೋ ಅದೇ ಜಾಗದಲ್ಲಿ ದೇವ್ರ ಸಾಮಗ್ರಿಗಳನ್ನು ಕೂಡ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅಂಥ ಟೈಮಲ್ಲಿ ನಾವು ಎಂಜಿಲು ಪಾತ್ರೆಗಳನ್ನು ಎಲ್ಲದೂ ತೊಳೆದು ಸಿಂಕನ್ನು ಕೂಡ ನೀಟಾಗಿ ಉಜ್ಜಿ ತೊಳೆದು ಅನಂತರ ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಗೋಮೂತ್ರ ಇದ್ದರೆ ಅದನ್ನು ಕೂಡ ಸ್ವಲ್ಪ ಸಿಂಪಡಣೆ ಮಾಡಿಕೊಂಡು ಅನಂತರ ದೇವ್ರ ಸಾಮಗ್ರಿಗಳನ್ನ ಆರಾಮಾಗಿ ತೊಳ್ಕೊಬೋದು. ತುಂಬ ಜನ ಕೇಳ್ತಾ ಇರ್ತೀರ, ನಾವು ಎಂಜಿಲ್ ಪಾತ್ರೆಗಳನ್ನೆಲ್ಲ ತೊಳೆಯುವಂಥ ಸಿಂಕಲ್ಲೇ ದೇವ್ರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಬೋದಾ ಅಂತ. ಹಾಗಾಗಿ ಹೇಳಿರೋದು, ಎಲ್ಲ ಪಾತ್ರೆಗಳನ್ನು ನೀವು ತೊಳೆದಿದ್ದ ನಂತರ ಸಿಂಕನ್ನು ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಮೇಲೆ ಖಂಡಿತವಾಗ್ಲೂ ನೀವು ದೇವ್ರ ಸಾಮಗ್ರಿಗಳನ್ನು ತೊಳಿಬೋದು. ಇನ್ನು ದೇವ್ರ ಸಾಮಗ್ರಿಗಳನ್ನು ಯಾವ ದಿನಗಳಲ್ಲಿ ತೊಳಿಬೋದು ಅಂತ ನಾನು ಈಗಾಗಲೇ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ಬಿಟ್ಟು ಬೇರೆ ಯಾವುದೇ ದಿನ ನೀವು ದೇವ್ರ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಬೋದು. ಅದರಲ್ಲೂ ತುಂಬ ವಿಶೇಷ ಅಂದರೆ ಏಕಾದಶಿ ದಿವಸ ದೇವ್ರ ಸಾಮಗ್ರಿಗಳನ್ನು ತೊಳೆಯೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಶುಕ್ರವಾರ ದಿವಸ ಪೂಜೆ ಮಾಡೋರು ಗುರುವಾರ ದಿವಸ ಸಂಜೆ ದೇವ್ರ ಸಾಮಗ್ರಿಗಳನ್ನು ತೆಗೆದು ತೊಳೆದು ಇಟ್ಕೊಬೋದು. ಶುಕ್ರವಾರದ ದಿವಸ ತೊಳಿಬಾರ್ದು. ಹಾಗಾಗಿ ಇನ್ನು ಕೆಲವೊಂದು ಸಲ ಶುಕ್ರವಾರದ ದಿನ ಅಂದರೆ ಶುಕ್ರವಾರದ ಹಿಂದಿನ ದಿವಸ ಅಮಾವಾಸ್ಯೆ ಹುಣ್ಣಿಮೆ ಬಂದಿರುತ್ತೆ. ಅಂಥ ಟೈಮಲ್ಲಿ ಒಂದಿನ ಮುಂಚೆ ಅಂದರೆ ಬುಧವಾರದ ದಿವಸ ತೊಳ್ಕೊಬೋದು. ಇನ್ನು ದೇವ್ರ ಸಾಮಗ್ರಿಗಳನ್ನೆಲ್ಲ ತೊಳೆದಿದ ತಕ್ಷಣ ಮೊದಲು ಮಾಡಬೇಕಾಗಿರುವಂಥ ಕೆಲಸ ಏನು ಗೊತ್ತಾ? ದೇವ್ರ ಸಾಮಗ್ರಿಗಳನ್ನೆಲ್ಲ ಒರೆಸ್ಬಿಟ್ಟು ಇಡೋವಂಥದ್ದು. ಒಂದು ಕಾಟನ್ ಬಟ್ಟೆ ಅಥವಾ ದೇವ್ರ ಮನೆಗೆ ಅಂತಲೇ ಇಟ್ಕೊಂಡಿರುವಂಥ ವಸ್ತ್ರಗಳಿರುತ್ತಲ್ಲ, ಅದರಿಂದ ನೀಟಾಗಿ ಎಲ್ಲ ದೇವ್ರ ಸಾಮಗ್ರಿಗಳನ್ನ ಒರೆಸಿ ಇಡಬೇಕು. ಇಲ್ಲಾಂದರೆ ನೀವು ತೊಳೆದಿರೋ ಅಂಥ ವಾಟರ್ ಮಾರ್ಕ್ಸ್ ಏನಿರುತ್ತೆ ಅದ್ರ ಮೇಲೆ ಹಾಗೆ ಉಳ್ದೋಗ್ಬಿಟ್ರೆ ನೀವು ಪಾತ್ರೆ ತೊಳೆದಿದ್ರೂ ಕೂಡ ಅದು ಪ್ರಯೋಜನ ಬರೋದಿಲ್ಲ. ಒಂಥರ ತೊಳೆದೇ ಇಲ್ವೇನೋ ಅಂತ ಅನ್ನೋ ಹಾಗೆ ಕಾಣಿಸ್ತಾ ಇರುತ್ತೆ. ಕಪ್ಪು ಕಪ್ಪು ಮಚ್ಚೆಗಳು ಹಾಗೆ ಉಳ್ದೋಗುತ್ತೆ ಅದ್ರ ಮೇಲೆ. ಇವಾಗ ಎಲ್ಲ ದೇವ್ರ ಸಾಮಗ್ರಿಗಳನ್ನು ಒರೆಸ್ಕೊಂಡು ಅನಂತರ ಯಾವ್ಯಾವ ಪೂಜೆಗೆ ನನಗೆ ಬೇಕೋ ಆ ಎಲ್ಲ ಐಟಮ್ಸ್ಗಳಿಗೂ ಕೂಡ ಅರಿಶಿನ ಕುಂಕುಮವನ್ನು ಕೂಡ ಇವಾಗಲೇ ಇಟ್ಕೊತಾ ಇದ್ದೀನಿ. ತುಂಬ ಜನ ಹೇಳ್ತಾರೆ ಏನಂದರೆ, ಬೆಳಗ್ಗೆ ಮಾಡೋ ಪೂಜೆಗೆ ಹಿಂದಿನ ದಿವಸನೇ ಈ ರೀತಿ ಅರಿಶಿನ ಕುಂಕುಮ ಎಲ್ಲ ಇಡ್ಬೋದಾ, ರಂಗೋಲಿ ಹಾಕ್ಬೋದಾ ಅಂತ. ನೋಡಿ, ಬೆಳಗ್ಗೆ ಎದ್ದು ಇದನ್ನೆಲ್ಲ ಮಾಡ್ಕೊತೀವಿ ಅಂತಂದರೆ ನಮಗೆ 3-4 ಗಂಟೆ ಸಮಯ ಸಿಕ್ಕಿದ್ರೂ ಕೂಡ ಸಾಕಾಗೋದಿಲ್ಲ. ಬೆಳಗ್ಗೆ 3:30ರಿಂದ 5:30 2 ಗಂಟೆ ಸಮಯ ಏನಿದೆ ಆ ಸಮಯದ ಒಳಗಡೆ ನಾವು ಪೂಜೆ ಮಾಡಬೇಕು ಅಂತಂದರೆ ಈ ಕೆಲಸಗಳನ್ನೆಲ್ಲ ಹಿಂದಿನ ದಿವಸ ಖಂಡಿತವಾಗ್ಲೂ ಮಾಡಿಕೊಳ್ಳೇಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ, ಬೆಳಗ್ಗೆ ನಾವು ಒಂದು 3:30 4 ಗಂಟೆಗೆ ಎದ್ದೊಳ್ತೀವಿ ಅಂತ ಅಂದ್ಕೊಂಡ್ರೆ ನಾವೆದ್ದು ಮನೇನ ಗುಡಿಸಿ ಒರೆಸಿ ಸ್ನಾನ ಮಾಡೋ ಅಷ್ಟರಲ್ಲೇ 1 ಅವರ್ ಆಗೋಗುತ್ತೆ. ಆಮೇಲೆ ದೇವ್ರಿಗೆ ಹೂವು ಹಾಕು, ದೀಪ ಹಚ್ಚು ಅನ್ನೋ ಅಷ್ಟರಲ್ಲಿ ನಮಗೆ ಬ್ರಾಹ್ಮಿ ಮುಹೂರ್ತದ ಟೈಮೇ ಮುಗ್ದೋಗಿರುತ್ತೆ. ಹಾಗಾಗಿ ಹಿಂದಿನ ದಿವಸನೇ ಪ್ರತಿಯೊಂದು ಕೆಲಸವನ್ನು ಕೂಡ ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಲ್ಲ ವಿಗ್ರಹಗಳಿಗೆ, ಪೂಜಾ ಸಾಮಗ್ರಿಗಳಿಗೆ ಅರಿಶಿನ ಕುಂಕುಮ ಇಟ್ಟು ನಾಳೆ ಕಳಸ ಸ್ಥಾಪನೆ ಮಾಡೋದಕ್ಕೆ ಯಾವ ಕಾಯನ್ನು ಇಡ್ತಾ ಇದ್ದೀನೋ ಆ ಕಾಯನ್ನು ಪೂರ್ತಿ ಕ್ಲೀನ್ ಮಾಡಿಕೊಂಡು, ಅಂದರೆ ನಾರನ್ನೆಲ್ಲ ತೆಗೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಕೂಡ ಇಟ್ಟು ತಯಾರು ಮಾಡ್ಕೊಂಡಿದ್ದೀನಿ. ಹಾಗೆ ಯಾವ ಯಾವ ದೀಪವನ್ನು ಹಚ್ಚುತ್ತೀನೋ ಆ ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಎಣ್ಣೆ ಬತ್ತಿಯನ್ನು ಕೂಡ ನಾನು ಇವಾಗಲೇ ಹಾಕ್ತಾಯಿದ್ದೀನಿ. ದೀಪಕ್ಕೆ ಎಣ್ಣೆ ಬತ್ತಿಯನ್ನು ಸಮೇತ ಇವಾಗೇ ಹಾಕ್ತಾ ಇರೋದ್ರ ಉದ್ದೇಶ ಏನು ಗೊತ್ತಾ? ಇದಕ್ಕೆ ಎರಡು ಕಾರಣಗಳಿದೆ. ಅದೇನೆಂದರೆ, ಒಂದು ಕಾರಣ, ಬತ್ತಿ ಚೆನ್ನಾಗಿ ಎಣ್ಣೆಯಲ್ಲಿ ನೆನೆದೇ ಇದ್ದರೆ ಸರಿಯಾಗಿ ದೀಪ ಉರಿಯೋದಿಲ್ಲ, ಸ್ವಲ್ಪ ಹೊತ್ತು ಹುರಿದ್ಬಿಟ್ಟು ಹಂಗೆ ಆರೋಗ್ಬಿಡುತ್ತೆ. ಕೆಲವೊಂದು ಸಲ ಪೂರ್ತಿ ಬತ್ತಿ ಹುರಿದ್ಬಿಟ್ಟು ಕಪ್ಪಗಾಗ್ಬೋದು. ಎರಡನೇ ಕಾರಣ ಏನಂದರೆ, ಬೆಳಗ್ಗೆ ಬೇಗನೆ ಪೂಜೆ ಮಾಡ್ತಾ ಇರುವಾಗ ನಮಗೆ ತುಂಬಾ ಗಡಿಬಿಡಿ ಆಗುತ್ತೆ. ನಮ್ಮ ಕಣ್ಮುಂದೆ ಬತ್ತಿ ಇದ್ದರೂ ಕೂಡ ಅದು ಕಣ್ಣಿಗೆ ಕಾಣಿಸೋದಿಲ್ಲ. ನನಗಿದು ತುಂಬಾ ಸಲ ಅನುಭವಕ್ಕೆ ಬಂದಿದೆ. ಆ ಬತ್ತಿ ಕಣ್ಮುಂದೆನೇ ಇರುತ್ತೆ, ಆದರೆ ಆ ಗಡಿಬಿಡಿಯಲ್ಲಿ ಅದೇ ಕೈಯಲ್ಲೇ ತುಪ್ಪ ಇಟ್ಕೊಂಡು ಊರೆಲ್ಲ ಹುಡ್ಕಾಡಿದ್ರಂತೆ ಅಂತ ಗಾದೆ ಇದೆಯಲ್ಲ, ಆ ರೀತಿ ತುಂಬ ಒಂದು 10-15 ನಿಮಿಷ ವೇಸ್ಟ್ ಮಾಡಿಬಿಡ್ತೀನಿ ನಾನು. ಹಾಗಾಗಿನೇ ಎಣ್ಣೆ ಬತ್ತಿಯನ್ನು ಕೂಡ ನಾನು ಹಿಂದಿನ ದಿವಸ ರಾತ್ರಿಯೇ ಹಾಕಿ ರೆಡಿ ಮಾಡಿಡ್ತೀನಿ.
ಹಾಗೆ ಕಳಸದ ಕೆಳಗಡೆ ಅಥವಾ ದೇವ್ರ ಮನೆ ಒಳಗಡೆ ಏನಾದರೂ ರಂಗೋಲಿ ಹಾಕಬೇಕಾಗಿದ್ರೆ ಅದನ್ನು ಕೂಡ ನಾನು ಹಿಂದಿನ ದಿವಸನೇ ಹಾಕೋತೀನಿ. ಬೆಳಗ್ಗೆ ಎದ್ದು ಆ ರಂಗೋಲಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ಕಳಸ ಪೂಜೆಯನ್ನು ಮಾಡ್ಕೊತೀನಿ. ಇನ್ನು ಉಪ್ಪಿನ ದೀಪ ಅಥವಾ ವಿಶೇಷ ದೀಪಾರಾಧನೆಗಳನ್ನ ಮಾಡುವಾಗ ಯಾವ ದೀಪದಲ್ಲಿ ನಾನು ದೀಪ ಹಚ್ತೀನೋ ಆ ದೀಪಕ್ಕೂ ಕೂಡ ಅರ್ಶಿನ ಕುಂಕುಮ ಇಡುವಂಥದ್ದು ಎಲ್ಲದನ್ನು ಕೂಡ ಹಿಂದಿನ ದಿವಸನೇ ಮಾಡ್ಕೊತೀನಿ. ಎಲ್ಲ ತಯಾರಿ ಆದ ನಂತರ ದೇವ್ರ ಮನೆನ ನೀಟಾಗಿ ಗುಡಿಸ್ಬಿಡ್ತೀನಿ. ಅಂದರೆ ಅದನ್ನು ಗುಡಿಸೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಮೊರ ಹಾಗೆ ಒಂದು ಬ್ರಷನ್ನು ಇಟ್ಕೊಂಡಿದ್ದೀನಿ. ಅದರಿಂದ ನೀಟಾಗಿ ಗುಡಿಸ್ಕೊತೀನಿ. ಬೆಳಗ್ಗೆ ಎದ್ದು ನೀಟಾಗಿ ದೇವ್ರ ಮನೇನ ಒರೆಸ್ಕೊಂಡು ಅನಂತರ ಪೂಜೆ ಶುರು ಮಾಡ್ತೀನಿ. ನಾನು ದೇವ್ರ ಮನೆಗೆ ಅಂತ ಇಟ್ಕೊಂಡಿದ್ದೀನಲ್ಲ ಮೊರ ಹಾಗೆ ಬ್ರಷ್ಷು, ಅದೇ ಬ್ರಷಲ್ಲಿ ಮನೆಯ ಹೊರಗಡೆ ಹೊಸ್ತಿಲ ಮೇಲೆ ಹಾಗೆ ಮನೆ ಮುಂದೆ ಹಾಕಿರುವಂಥ ರಂಗೋಲಿನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ಎದ್ದು ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಖಂಡಿತ ಆಗಲ್ಲ. ಹಾಗೆ ಹೊರಗಡೆ ನಾನು ಇವಾಗಲೇ ಒರೆಸ್ಬಿಡ್ತೀನಿ. ಬೆಳಗ್ಗೆ ಎದ್ದು ಒರೆಸೋಷ್ಟು ಪುರ್ಸೊತ್ತು ಇರೋದಿಲ್ಲ. ಯಾಕಂದರೆ ಮನೆ ಹೊರಗೆ ಸ್ಟೇರ್ ಕೇಸು, ಬಾಲ್ಕನಿ ಎಲ್ಲ ಒರೆಸ್ಕೊಂಡು ಕೂತ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಸುಮಾರು 1 ಅವರ್ ಆದರೂ ಬೇಕು ನನಗೆ. ಹಾಗಾಗಿ ಇವಾಗಲೇ ಎಲ್ಲ ರಂಗೋಲಿನೆಲ್ಲ ತೆಗೆದ್ಬಿಟ್ಟು ಬಾಲ್ಕನಿ ಹಾಗೆ ಮೆಟ್ಲುಗಳನ್ನೆಲ್ಲ ಇವಾಗೇ ಒರೆಸ್ಬಿಡ್ತೀನಿ. ಬೆಳಗ್ಗೆ ಎದ್ದು ಮನೆ ಒಳಗಡೆ ಒರೆಸ್ಕೊಂಡು ದೇವ್ರ ಮನೇನ ಒರೆಸ್ಕೊಂಡು ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ನೋಡಿ, ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತಂದರೆ ಹಿಂದಿನ ದಿವಸ ಎಷ್ಟೊಂದು ಕೆಲಸಗಳಿರುತ್ತೆ ಅಂತ. ತುಂಬ ಜನ ಇಷ್ಟೊಂದೆಲ್ಲ ಕೆಲಸಗಳಿರುತ್ತಲ್ಲ, ಯಾರಪ್ಪ ಮಾಡ್ತಾರೆ ಅನ್ನೋ ಕಾರಣಕ್ಕೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಹಿಂದೇಟಾಗ್ತಾರೆ. ಆದರೆ ಖಂಡಿತವಾಗ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ನಾವು ನಾರ್ಮಲ್ ಬೆಳಗ್ಗೆ ಎಲ್ಲ ಊಟ ತಿಂಡಿ ಆದಮೇಲೆ ಪೂಜೆ ಮಾಡೋದಕ್ಕೂ ಅಥವಾ ಸಂಜೆ ಪೂಜೆ ಮಾಡೋದಕ್ಕೂ ಬಹಳನೇ ವ್ಯತ್ಯಾಸ ಇದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥದ್ದು ಒಂಥರ ಹೊಸ ಅನುಭವವನ್ನು ಕೊಡುತ್ತೆ, ಹೊಸ ಅನುಭೂತಿಯನ್ನು ನಿಮಗೆ ಕೊಡುತ್ತೆ. ಆಲ್ಮೋಸ್ಟ್ ಇವಾಗ ಎಲ್ಲ ಕೆಲಸಗಳನ್ನು ಮುಗಿಸಿದ್ದೀನಿ. ದೇವ್ರ ಮನೆ ಕೂಡ ಪೂರ್ತಿಯಾಗಿ ಕ್ಲೀನಾಗಿದೆ. ಬೆಳಗ್ಗೆ ನೆಲವನ್ನು, ದೇವ್ರ ಮನೆ ನೆಲವನ್ನು ಒರೆಸ್ಕೊಂಡು ಅನಂತರ ಪೂಜೆಯನ್ನು ಶುರು ಮಾಡಬೇಕಷ್ಟೆ. ಹಾಗೆ ನೀವು ನೋಡಿರೋ ಹಾಗೆ ಅಡುಗೆ ಮನೆಯೂ ಕೂಡ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗಳು ಸಿಂಕಲ್ಲಿಲ್ಲ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಕಸ ಹಾಗೆ ನೆಲವನ್ನು ಎರಡೂ ಒರೆಸ್ತೀನ ಅಂದರೆ ಖಂಡಿತ ಇಲ್ಲ. ನಾನು ಗುರುವಾರದ ದಿವಸ ಹಿಂದಿನ ದಿವಸ ಸಂಜೆನೇ ನೀಟಾಗಿ ಕಸವನ್ನು ಗುಡಿಸ್ಕೊಂಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಬರೀ ನೆಲವನ್ನು ಒರೆಸ್ತೀನಿ ಅಷ್ಟೇ. ಯಾಕಂದರೆ ಎರಡೂ ಕೆಲಸನ ಮಾಡೋದಕ್ಕೆ ತುಂಬಾ ಟೈಮ್ ಬೇಕು. ಬೆಳಗ್ಗೆ ಆ ಗಡಿಬಿಡಿ ಟೈಮಲ್ಲಿ 1 ನಿಮಿಷ 2 ನಿಮಿಷನೂ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿನೇ ನೆಲ ಒರೆಸೋವಂಥ ಬಕೆಟ್ಗೆ ನೀರು ಹಾಗೆ ಅದಕ್ಕೆ ಹಾಕುವಂಥ ಗೋಮೂತ್ರ ಲಿಕ್ವಿಡನ್ನು ಕೂಡ ಇವಾಗೆ ಹಾಕಿದ್ದೀನಿ. ಬೆಳಗ್ಗೆಗೆ ಎದ್ದು ಒರೆಸ್ಕೊಳ್ಳೋದಷ್ಟೇ. ಇದಿಷ್ಟು ಕೆಲಸ ಆದಮೇಲೆ ನನ್ನ ಮಗ ಓದಿದ್ದೆಲ್ಲ ಮುಗಿಸಿ ಕೆಲವೊಂದು ವಸ್ತುಗಳನ್ನು ಎಲ್ಲಂದ್ರಲ್ಲಿ ಹಾಕೋಗಿರ್ತಾನೆ, ಅದನ್ನೆಲ್ಲ ಎತ್ತಿಡಬೇಕು. ಪೆನ್ನು, ಪೆನ್ಸಿಲು, ಬುಕ್ಸು, ರಿಮೋಟು ಎಲ್ಲಂದರೆ ಅಲ್ಲಿ ಬಿದ್ದಿರುತ್ತೆ, ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಟು ಸೋಫಾ ಕವರ್ನ ಹಾಗೆ ದಿವಾನ್ ಕವರ್ನು ಕೂಡ ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿಬಿಡ್ತೀನಿ.
ಊಟ ಎಲ್ಲ ಮುಗಿಸಿ ನನ್ನ ಕೆಲಸನ 9 ಗಂಟೆಗೆ ಶುರು ಮಾಡಿದೆ. ಇವಾಗ ಟೈಮ್ ನೋಡ್ತಾ ಇದ್ದೀರಾ ನೀವು, 11:45 ಆಗ್ತಾ ಬಂತು. ಇನ್ನೊಂದೆರಡು ಕೆಲಸ ಇದೆ, ಅದನ್ನು ಮುಗಿಸಿ ಮಲಗೋ ಅಷ್ಟರಲ್ಲಿ ಕರೆಕ್ಟಾಗಿ 12 ಗಂಟೆ ಆಗುತ್ತೆ. ಇನ್ನು ನಾಳೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಯಾವ ಸೀರೆ ಉಟ್ಕೋಬೇಕು ಅಥವಾ ಯಾವ ಬಟ್ಟೆ ಹಾಕ್ಕೋಬೇಕು ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಮಲ್ಗೋದಕ್ಕಿಂತ ಮುಂಚೆ ಎಲ್ಲ ಲೈಟ್ಗಳನ್ನ ಆಫ್ ಮಾಡ್ತೀವಿ. ಆದರೆ ದೇವ್ರ ಮನೆ ಲೈಟನ್ನು ಒಂದು ಚಿಕ್ಕ ಝೀರೋ ಕ್ಯಾಂಡಲ್ ಬಲ್ಪ್ ಆದರೂ ನಾವು ಹಾಕಿ ಇಡಬೇಕು. ಹಾಗಾಗಿ ನಾನು ಕೂಡ ದೇವ್ರ ಮನೆಯಲ್ಲಿ ಒಂದು ಝೀರೋ ಕ್ಯಾಂಡಲ್ ಬಲ್ಪನ್ನು ಆನ್ ಮಾಡಿದ್ದೀನಿ. ಇನ್ನು 12 ಗಂಟೆ ಆಯಿತು. ಇವಾಗ ಮಲ್ಗೋ ಅಂಥ ಟೈಮು. ಬೆಳಗ್ಗೆ ಬೇಗನೆ ಎದ್ದೊಳ್ಬೇಕು. ಅಲಾರಾಮ್ ಎಲ್ಲ ಸೆಟ್ ಮಾಡಿ ಇವಾಗ ನಾನು ಮಲಗ್ತಾ ಇದ್ದೀನಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತಂದರೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ, ನಾನು ಯಾವ ರೀತಿ ಹಿಂದಿನ ದಿವಸ ಎಲ್ಲ ತಯಾರಿಗಳನ್ನು ಮಾಡ್ಕೋತೀನಿ ಅನ್ನೋದನ್ನು ಇವತ್ತಿನ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗಿಂದ ನಿಮ್ಮೆಲ್ಲರಿಗೂ ತುಂಬ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವ್ಲಾಗನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಇದರಿಂದ ತುಂಬಾ ಉಪಯೋಗ ಆಗ್ಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.